Hi friends.
ಕುಯ್ಕೊಂಡ ಮಿಸ್ ಕುಯ್ಕೊಂಡ, ವೀಡಿಯೋಗೋಸ್ಕರ ಕುಯ್ಕೊಂಡ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಶುಕ್ರವಾರ, ಟೈಮ್ 4:30 ಆಗಿದೆ. ಎದ್ದು ನಾನು ಅರ್ಧ ಗಂಟೆ ಆಯಿತು. ಸ್ನಾನಕ್ಕೆ ನೀರು ಕಾಯಿಸಿದ್ದೀನಿ. ನನ್ನ ಮಗ ಇನ್ನೂ ಮಲಗಿದ್ದಾನೆ. ಸೊ ಸ್ನಾನ ಮಾಡ್ಕೊಬಂದು ಇವಾಗ ಈಚೆನಲ್ಲಿ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕಬೇಕು ತುಳಸಿ ಗಿಡದ ಹತ್ರನೂ. ಮತ್ತು ಈಚೆನಲ್ಲಿ ದೀಪ ಕೂಡ ಹಚ್ಚಿದ್ದೀನಿ ತುಳಸಿ ಗಿಡದ ಹತ್ರ. ಮತ್ತು ಬಾಗಿಲಿಗೆ ಎರಡು ದೀಪನ ಹಚ್ಚಬೇಕು. ನಾನಿವತ್ತು ಧನುರ್ಮಾಸ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ಮಾಡೇ ಇರಲಿಲ್ಲ, ಮುಂಚೆನೇ ಮಾಡಬೇಕಾಗಿತ್ತು. ಇನ್ನೇನು ಮುಗ್ದೋಗ್ಬಿಡುತ್ತಲ್ಲ, ಅಟ್ಲೀಸ್ಟ್ ಒಂದು 3 ದಿನನಾದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ಆಗಲಿಲ್ಲ ಅಂತಂದರೆ ಒಂದೇ ಒಂದು ದಿನ ಮಾಡಿದ್ರೂ ಸಾಕು. ಯಾಕಂದರೆ ಒಂದು ದಿನ ಮಾಡಿದ್ರೆ 12,000 ಸಲ ಪೂಜೆ ಮಾಡಿದ ಫಲ ಸಿಗುತ್ತಂತೆ. ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು ಅಷ್ಟೇ. ಇವತ್ತು ವೈಕುಂಠ ಏಕಾದಶಿ ಕೂಡ ಇರೋದ್ರಿಂದ ಇದು ಮೇಯ್ನು ವಿಷ್ಣುಗೆ ಹುಗ್ಗಿ ಅನ್ನ ಅಂತ ಹೇಳ್ಬಿಟ್ಟು ಅಂತ ನಾನಿವತ್ತು ಸಿಹಿ ಪೊಂಗಲ್ ಮಾಡಿದ್ದೀನಿ. ಹೆಸರು ಬೇಳೆ ಅನ್ನ, ಬೆಲ್ಲ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಸೇರಿಸ್ಬಿಟ್ಟು ಸಿಹಿ ಪೊಂಗಲ್ ಮಾಡಿದ್ದೀನಿ. ಸೊ ಇದಂತೂ ಮಾಡಲೇಬೇಕು. ನೀವು ಹೊರಗಡೆ ಅಂದರೆ ಬೇವಿನ ಮರ, ಅರಳಿ ಮರಕ್ಕೆ ತೊಗೊಂಡೋಗ್ತಿರೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ದಿನನಾದ್ರು ಮನೆಯಲ್ಲಿ ವಿಷ್ಣುಗೆ ನೈವೇದ್ಯ ಮಾಡಿ ಪೂಜೆ ಮಾಡಬೇಕು. ಇದು ಮೇಯ್ನು. ಸೊ ನಾನು ಯಾವಾಗಲೂ ಮಾಡ್ತೀನಿ. ಮುಂಚೆಲ್ಲ ಜಾಸ್ತಿ ದಿನ ಮಾಡ್ತಾಯಿದ್ದೆ, ಇವಾಗ ಸ್ವಲ್ಪ ಹೋದ ವರ್ಷದಿಂದ ಕಡಿಮೆ ಆಗಿದೆ ಅಷ್ಟೇ. ಹೋದ ವರ್ಷ ಅಂತೂ ನಮ್ಮ ಅತ್ತೆ ತೀರ್ಕೊಂಡಿದ್ರು, ಮಾಡಿರಲಿಲ್ಲ. ಈ ವರ್ಷ ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಟೈಮ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ. ಹಾಗೆ ತುಳಸಿ ಕಿತ್ಕೊಂಡು, ಯಾಕಂದರೆ ತುಳಸಿ ಇಲ್ದೇ ಪೂಜೆ ಹರಿಯೋಲ್ಲನೋ ಅಂತ ಹೇಳ್ತಾರಲ್ಲ, ಯಾವುದೇ ಪೂಜೆಗಾದ್ರೂ ಹರಿಗೆ ತುಳಸಿ ಇರಬೇಕು ಅಂತ ಹೇಳ್ಬಿಟ್ಟು ಅಂತ. ಸೊ ಹಾಗಾಗಿ ನೈವೇದ್ಯಕ್ಕಿಟ್ಟು ಮಾಮೂಲಿ ಮನೆಯಲ್ಲಿ ಪೂಜೆ ಮಾಡಿದ್ದೀನಿ. ಅಂದರೆ ಈ ಪೂಜೆನ ಸಾಮಾನ್ಯವಾಗಿ ಬೆಳಕಾಗೋಕ್ಕೂ ಮುಂಚೆ ಒಂದು 6 ಗಂಟೆಗಿಂತ ಮುಂಚೆ ಅಥವಾ ಕೆಲವೊಂದು ಸಲ ಬೇಗ ಬೆಳಕಾಗ್ಬಿಡುತ್ತೆ. ಆಕಾಶದಲ್ಲಿ ನಕ್ಷತ್ರಗಳು ಇರ್ಬೇಕಾದ್ರೆ ಪೂಜೆ ಮಾಡಬೇಕು, ಅದು ತುಂಬಾ ಒಳ್ಳೆಯದು. ಇನ್ನು ಅಲ್ಲಿಗೆ ನಾನು ಪೊಂಗಲು, ಮಾಮೂಲಿ ಅರಿಶಿನ ಕುಂಕುಮ ಅದು ತೊಳಿಬೇಕಿತ್ತು. ಅರಿಶಿನ ಕುಂಕುಮದ ಬಟ್ಲನ್ನ ತೊಳೆದಿರಲಿಲ್ಲ, ಹಾಗಾಗಿ ಕವರಲ್ಲೇ ತೊಗೊಂಡಿದ್ದು. ಸ್ವಲ್ಪ ಹೂವು, ಗಂಧದ ಕಡ್ಡಿ, ಕರ್ಪೂರ ತೊಗೊಂಡು ಇಲ್ಲಿಗೆ ಬಂದಿದ್ದೀವಿ ಅಷ್ಟೇ. ತುಂಬ ಜನ ಏನಂತಂದರೆ ರಾತ್ರಿ ಟೈಮೇ ಎಲ್ಲ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡ್ಕೊಬಿಟ್ಟಿರ್ತಾರೆ. ಸೊ ರಾತ್ರಿ ಟೈಮು ಬಾಗಿಲಿಗೆ ರಂಗೋಲಿ ಹಾಕಬಾರ್ದು. ಬೆಳಗಿನ ಜಾವ 4 ಗಂಟೆ ಮೇಲೇ ರಂಗೋಲಿ ಹಾಕಬೇಕು. ಯಾಕಂದರೆ ರಾತ್ರಿ ನಾವು ಸೂರ್ಯನಿಗೆ ತಾನೇ ಅದು welcome ಮಾಡೋದು. ರಾತ್ರಿ ಟೈಮಲ್ಲಿ ರಂಗೋಲಿ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೆಲ್ಲ ಮಲಗಿದ ಮೇಲೆ ಓಡಾಡೋವಂಥವ್ರು ಯಾರು ರಾಕ್ಷಸರು, ಪಿಶಾಚಿಗಳು, ಆ ಥರ ಇದಾಗ್ಬಿಡುತ್ತೆ. ಸೊ ಅದು ಅಷ್ಟು ಪಾಸಿಟಿವ್ ಅಲ್ಲ. ಏನೇ ಇದ್ರೂ ಬೆಳಿಗ್ಗೆನೇ ಮಾಡಬೇಕು. ನಾನು ಯಾವಾಗ್ಲೂ ಅಷ್ಟೇ ದೇವ್ರ ಪೂಜೆದಕ್ಕೆ, ವರಲಕ್ಷ್ಮಿ ಹಬ್ಬದಕ್ಕಿರ್ಬೋದು, ಏನೇ ಆದರೂ ನಾನು ಬೆಳಗ್ಗೆ ಎದ್ದು ಬೇಗ ರೆಡಿ ಮಾಡ್ಕೊಂಡು ಮಾಡ್ತೀನಿ ಹೊರತು ನಾನು ನೈಟ್ ಅಂತೂ ಏನೇ ಕಾರಣಕ್ಕೂ ನಾನು ಯಾವುದೂ ರೆಡಿ ಮಾಡ್ಕೊಳ್ಳಲ್ಲ. ಬೇಕಿದ್ರೆ ಒಂದು ಕಡೆ ಜೋಡಿಸಿ ಇಟ್ಕೊಂಡಿರ್ತೀನಿ, ಪೂಜೆ ಸಾಮಾನಾಗಲಿ ಏನಾದರೂ ಬೇಕು ವಸ್ತುಗಳು ಅಂದರೆ. ಆದರೆ ನಾನು ಅದನ್ನೆಲ್ಲ ರೆಡಿ ಮಾಡಿ ಅರ್ಧಂಬರ್ಧ ಮಂಟಪದ ರೀತಿ ಮಾಡುವಂಥದ್ದು, ಸೀರೆ ಉಡ್ಸೋವಂಥದ್ದು, ಆ ಥರ ಎಲ್ಲ ನಾನೇನು ಮಾಡೋದಿಲ್ಲ. ಬೆಳಗ್ಗೆ ಎದ್ದೇ ನಾನು ಮಾಡೋವಂಥದ್ದು. ಇನ್ನು ನಾನು ಪೂಜೆ ಮಾಡಿದೆ. ಮಾಮೂಲಿ ಅರಳಿ ಮರ, ಬೇವಿನ ಮರ, ಇದು ಯಾರಿಗಿಲ್ಲ ಅಂದರೆ ನಮ್ಮ ಮನೆ ಹತ್ರದಲ್ಲಿ ಇಲ್ಲ, ದೇವಸ್ಥಾನಗಳಲ್ಲಿ ಇಲ್ಲ ಅನ್ನೋರು ಜಸ್ಟ್ ಮನೆಯಲ್ಲಿ ಈ ಟೈಮಲ್ಲಿ ಪೂಜೆ ಮಾಡಿದ್ರೂ ಸಾಕು, ಅವ್ರಿಗೆ ಪೂರ್ತಿ ಫಲ ಸಿಗುತ್ತೆ. ನೋಡಿ, ಇನ್ನು ಆಕಾಶದಲ್ಲಿ ನಕ್ಷತ್ರಗಳಿದೆ. ನಾವು ಪೂಜೆ ಮಾಡೋ ಅಷ್ಟೊತ್ತಿಗೆ ಸುಮಾರು ಒಂದು 5:40 ಆಗಿತ್ತು ಅಷ್ಟೇ. ಅಂದರೆ ಕೆಲವರು ಅಂತಾರೆ ತುಂಬ ಲೇಟಾಗಿಬಿಡುತ್ತೆ ಲೇಟಾಗಿಬಿಡುತ್ತೆ ಅಂತ, ಅದೇನೋ ಗೊತ್ತಿಲ್ಲ. ನಾನು ಈ ಟೈಮ್ಗೆ ಇಷ್ಟು ಗಂಟೆಗೆ ಏಳಬೇಕು, ಇಷ್ಟು ಗಂಟೆಗೆ ಪೂಜೆ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಸೊ ಏಳಬೇಕು ಅಂತ ಅಂದ್ಕೊಂಡಾಗ, ಆದರೆ ಆ ಟೈಮಲ್ಲೇ ನನಗೆ ಪೂಜೆ ಆಗಿರುತ್ತೆ. ಯಾವಾಗಲೂ ತುಂಬ ಲೇಟಾಯಿತು ಆ ಥರ ಎಲ್ಲ ಏನೂ ಇಲ್ಲ. ಸೊ ಇಲ್ಲೇ ಈಶ್ವರನ ದೇವಸ್ಥಾನ ಇದೆಯಲ್ಲ, ನಾನು ಇದೊಂದು ದೇವಸ್ಥಾನಕ್ಕೆ ಮುಂಚೆಯಿಂದನೂ ಹಾಗೆ ಪೂಜೆ ಮಾಡ್ಕೊಂಡು ಹೋಗುವಂಥದ್ದು. ಇನ್ನೂ ತುಂಬ ಜನ ಎಲ್ಲ ದೇವಸ್ಥಾನಗಳಿಗೂ ಮಾಡ್ತಾರೆ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ನಾವು ಎಷ್ಟು ನಮಗೆ ಗೊತ್ತೋ ಅಷ್ಟು ಮಾತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಯಾವುದೋ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದಲ್ಲ ಧನುರ್ಮಾಸ. ಧನುರ್ಮಾಸದಲ್ಲಿ ಇದು ವಿಷ್ಣು ಮಾಸ ಆಗಿರೋದ್ರಿಂದ ಬೆಳಕಾಗೋಕ್ಕೂ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಷ್ಣುಗೆ ಹುಗ್ಗಿಯನ್ನು ನೈವೇದ್ಯ ಮಾಡಿ ಪೂಜೆ ಮಾಡುವಂಥದ್ದು, ವಿಷ್ಣು ಸಹಸ್ರನಾಮ ಹಾಕುವಂಥದ್ದು, ಮನೆಯಲ್ಲಿ ಕೇಳುವಂಥದ್ದು. ಅಂದರೆ ಇವಾಗೆಲ್ಲ ಮೊಬೈಲಲ್ಲಿ ಹಾಕುವಂಥದ್ದು, ಮತ್ತು ಇನ್ನು ಗೊತ್ತಿಲ್ಲ ಅಂತ ಅನ್ನೋರು ಕೇಳ್ಬೋದು, ಅಥವಾ ಅದನ್ನು ಓದ್ತೀನಿ ಅಂದರೆ ಇನ್ನೂ ಒಳ್ಳೆಯದು ಆ ರೀತಿ. ಇನ್ನು ನಾವು ಮನೆಗೆ ಬಂದ್ವಿ. ಸೊ ನೋಡಿ, ಈ ಚಳಿನಲ್ಲಿ ಇನ್ನೂ ದೀಪ ಉರಿತಾ ಇತ್ತು. ನಾನು ಆಮೇಲೆ ಒಂದು 7:30 ಆಗಿತ್ತು. ನಾನು ಬೇರೆ ಏನೋ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ಮಗ ಬಾತ್ ಮಾಡಿಕೊಡು ಮಮ್ಮಿ ಅಂತ ಕೇಳ್ದೆ. ಬಾಳೆಕಾಯಿ ಇತ್ತು ಒಂದು. ಸರಿ ಆಯಿತು, ಬಾಳೆಕಾಯಿ ಇದೆ, ಬಾತ್ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂತ ಮಾಡ್ತಾಯಿದ್ದೆ. ಸ್ವಲ್ಪ ಕೈ ಕೂಡ ಕಟ್ ಮಾಡಿಕೊಂಡೆ. ಇವತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ನಾನು 33 ಕಾಯಿನ್ ತೊಗೊಂಡಿದ್ದೀನಿ. ಕಾಯಿನೇ ತೊಗೋಬೇಕು ಅಂತಲ್ಲ, ಎಲೆ ಅಡಿಕೆ ಕಾಯಿನ್ ತೊಗೊಂಡಿದ್ದೀನಿ ನಾನು. ಮತ್ತು ಬಾಳೆಹಣ್ಣು. ಇವತ್ತು 33 ಕೋಟಿ ದೇವತೆಗಳಿಗೆ ಸ್ವರ್ಗದ ಬಾಗಿಲನ್ನ ತೆಗೆದು ಲಕ್ಷ್ಮೀನಾರಾಯಣರು ದರ್ಶನ ಕೊಡ್ತಾರೆ. ಉತ್ತರಾಯಣ ಪುಣ್ಯಕಾಲ ಅಂತ ಹೇಳ್ತಾರೆ. ಹಾಗಾಗಿ 33 ಒಂದೇ ರೀತಿ ವಸ್ತುನ ದಾನ ಕೊಟ್ಟರೆ ತುಂಬಾ ಒಳ್ಳೆದಂತೆ. ನಾನು ಸದ್ಯಕ್ಕೆ ಕಾಯಿನ್ ಕೊಡ್ತಾಯಿದ್ದೀನಿ ದೇವಸ್ಥಾನಕ್ಕೆ ಅಷ್ಟೇ. ಬಾಳೆಹಣ್ಣು ಕೊಡ್ಬೋದು, ತೆಂಗಿನಕಾಯಿ ಕೊಡ್ಬೋದು, ಅಥವಾ ಯಾವುದೇ ಒಂದು ಹಣ್ಣಾಗಲಿ ಆ ಥರ ಕೊಡ್ಬೋದು. ಅದು ಅವ್ರವ್ರಿಗೆ ಬಿಟ್ಟಿದ್ದು. ನಾನು ಈಶ್ವರನ ದೇವಸ್ಥಾನಕ್ಕೆ ನನ್ನ ಮಗನ ಹತ್ರ 33 ಕಾಯಿನ್ ಕೊಟ್ಟು ಕಳಿಸ್ದೆ. ಮತ್ತು ಈ ಧನುರ್ಮಾಸದಲ್ಲಿ ದಾನ ಕೂಡ ಕೊಡ್ತಾರೆ. ಹೆಸರು ಬೇಳೆ ಇರ್ಬೋದು, ಮತ್ತು ಉಪ್ಪು, ಏನೇನಿರುತ್ತೆ, ಬಾಳೆಹಣ್ಣು, ತಾಂಬೂಲ, ದಕ್ಷಿಣೆ ಸಮೇತ ಕಪ್ಪುದು ಉದ್ದಿನಕಾಳು, ಎಳ್ಳು ಇದೆಲ್ಲನೂ ದಾನ ಕೂಡ ಕೊಡ್ತಾರೆ. ತುಂಬಾ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅಂತ. ನಾನು ಅಂದರೆ ಬ್ರಾಹ್ಮಣರಿಗೆ ಭೋಜನ ವ್ಯವಸ್ಥೆ ಮಾಡಿದ್ರೆ ತುಂಬಾ ಒಳ್ಳೇದಂತೆ ಧನುರ್ಮಾಸದಲ್ಲಿ. ಆದರೆ ನಮಗೆ ಆ ರೀತಿ ಬ್ರಾಹ್ಮಣರೆಲ್ಲ ಇಲ್ಲಿ ಊಟಕ್ಕೆಲ್ಲ ಬರೋದಿಲ್ಲ. ಹಾಗಾಗಿ ನಾನು ಬ್ರಾಹ್ಮಣರಿಗೆ ನಮ್ಮ ಕೈಲಾದಷ್ಟು ನಾನು ಕೊಟ್ಟು ಕಳಿಸ್ತೀನಿ. ಮೊಸರು ಇರ್ಬೋದು, ಈ ಥರ ಕುಂಬಳಕಾಯಿ, ಎಲೆ ಅಡಿಕೆ ದಕ್ಷಿಣ ಸಮೇತ ನಮ್ಮ ಕೈಲಾದಷ್ಟು ಕೊಟ್ಟು ಕಳಿಸಿದ್ರೆ ಈ ಧನುರ್ಮಾಸದಲ್ಲಿ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಈ ಥರ ಸಣ್ಣ ಪುಟ್ಟ ದಾನಗಳನ್ನ ಮಾಡೋದ್ರಿಂದ ನಮಗೆ ಬರುವಂಥ ಒಂದು ಏನಾದರೂ ಒಂದು ಆಪತ್ತಿರ್ಬೋದು, ತೊಂದರೆಗಳಿರ್ಬೋದು, ಅವಾಯ್ಡ್ ಆಗುತ್ತೆ. ಸೊ ಇದೆಲ್ಲ ಶಾಸ್ತ್ರದಲ್ಲಿ ಇದೆ ಅಲ್ವಾ? ಯಾಕಂದರೆ ಧರ್ಮನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ. ಸೊ ಇವಾಗ ತಿಂಡಿನ ನಾನು ಸ್ವಲ್ಪ ಹಾಟ್ ಬಾಕ್ಸ್ಗೆ ಹಾಕಿ ಎತ್ತು ಮಾಡಾಕ್ತಾಯಿದ್ದೀನಿ. ಇನ್ನು ಕೆಲಸ ಎಲ್ಲ ಆದಮೇಲೆ ನನಗೆ ಯಾಕೋ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ನನಗೆ ಪ್ಲ್ಯಾನ್ ಏನೂ ಇರಲಿಲ್ಲ. ಆದರೆ ಆಮೇಲೆ ಅನ್ನಿಸ್ತು, ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಸೀರೆ ಒಂದು ಚೇಂಜ್ ಮಾಡಿಕೊಂಡು ರೆಡಿ ಆದೆ. ಆಮೇಲೆ ಎಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡೆ ಅಂದರೆ, ಫಸ್ಟು ಸಚ್ಚಿದಾನಂದ ಆಶ್ರಮಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು, ಬೇಡ, ಒಂಟಿಕೊಪ್ಪಲಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಅಲ್ಲೋಗೋಣ ಇವತ್ತು ಅಂತ ಹೇಳ್ಬಿಟ್ಟು ಅಂತ ಅಲ್ಲಿಗೆ ಬಂದೆ. ಸುಮಾರು ಟೈಮ್ 11:15 ಆಗಿತ್ತು. ಇಲ್ಲಿ ಒಂದು ನಿಮಿಷ ನನಗೆ ಎಂಟ್ರೆನ್ಸಲ್ಲಿ ಇಲ್ಲೆಲ್ಲ ಜನ ನೋಡಿ ತಲೆ ಗಿರ್ರಂದೋಯ್ತು ಮಾತ್ರ. ಯಾಕಂದರೆ ಅಷ್ಟೊಂದು ಜನ ಇದ್ದರು. ಆದರೆ ಒಂದು ಕಡೆ ಖುಷಿ ಅಂತಲೂ ಅನ್ಸುತ್ತೆ, ಯಾಕಂದರೆ ತುಂಬ ಜನ ಇದರಲ್ಲೆಲ್ಲ ಉಪವಾಸ ಕೂಡ ಇದ್ದು ದೇವ್ರ ದರ್ಶನಕ್ಕೋಸ್ಕರ ಇಷ್ಟೊಂದು ಜನ ನಿಂತಿದ್ದಾರಲ್ಲ ಗಂಟೆಗಟ್ಟಲೆ ಅಂತ ಹೇಳ್ಬಿಟ್ಟು ಅಂತ. ಹಾಗೆ ಇಲ್ಲಿ ಎರಡು ಕ್ಯೂ ಇತ್ತು, ಒಂದು ದುಡ್ಡಿನ ಕ್ಯೂ ಮತ್ತು ಇನ್ನೊಂದು ಫ್ರೀ ಎಂಟ್ರೆನ್ಸ್ದು. ಅಂದರೆ ಟಿಕೆಟೇನು ಕೊಟ್ಟು ಕ್ಯೂನಲ್ಲಿ ನಿಂತ್ಕೊಂಡಿರಲಿಲ್ಲ. ಹೋಗ್ತಾ ಹೋಗ್ತಾನೆ ಅಲ್ಲಿ ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಟಿಕೆಟ್ ತೊಗೊಂಡು ಹೋಗುವಂಥದ್ದು. ಆದರೂ ಸಿಕ್ಕಾಪಟ್ಟೆ ಜನ. ಇಲ್ಲಿ ಎಳ್ನೀರು ಮತ್ತು ಚಾಟ್ಸು, ಈ ಥರ ದೇವ್ರ ಫೋಟೋಸ್ಗಳು, ರಂಗೋಲಿ ಡಿಸೈನ್ಸು, ಫ್ಲವರ್ಸ್ದು, ಇನ್ನು ಆ ಕಡೆ ಸೈಡೆಲ್ಲ ಭಗವದ್ಗೀತೆ ಮತ್ತು ಸಣ್ಣ ಪುಟ್ಟದ್ದು ಕ್ಲಿಪ್ಗಳು, ಬಟ್ಟೆ ಪಿನ್, ಈ ಥರದ್ದೆಲ್ಲ ಆ ಕಡೆ ಸೈಡ್ ಕೂಡ ಅಂಗಡಿಗಳೆಲ್ಲ ಇತ್ತು. ನಾವಂತೂ ಕ್ಯೂನಲ್ಲಿ ನಿಂತು ನಿಂತು ಸಾಕಾಗಿತ್ತು. 1.5 ಗಂಟೆ ಟೈಮ್ ಆದ್ರೂ ಕೂಡ ಇದು ಇಲ್ಲಿ ಎರಡು ಲೈನ್ ಕಟ್ಟಾಗುತ್ತೆ. ಇದು ಈ ಕಡೆ ದುಡ್ಡಿನ ಕ್ಯೂ ಹಿಂಗೆ ಬಳಸ್ಕೊಂಡು ಬರುತ್ತೆ, ಆ ಕಡೆ ಒಳಗಡೆ ಗೇಟ್ ತೆಗೆದು ಬಿಡ್ತಾರೆ ಫ್ರೀ ಎಂಟ್ರೆನ್ಸ್ನವ್ರನ್ನ. ಎಷ್ಟು ಕ್ಯೂ ಅಂತ ಅಂದರೆ ಎಲ್ಲಿ ನೋಡಿದ್ರು ಬರೀ ಜನಗಳೇ ಕಾಣಿಸ್ತಾ ಇದ್ರು. ಪಾಪ ಎಷ್ಟೋ ಜನ ಇದರಲ್ಲಿ ನೀರು ಕುಡಿದೆ ಉಪವಾಸ ಇರ್ತಾರಲ್ವ, ನಿಜವಾಗ್ಲೂ ಗ್ರೇಟು. ಅದು ಅವ್ರವ್ರ ಭಕ್ತಿಗೆ ಬಿಟ್ಟಿದ್ದು. ಉಪವಾಸ ಇರೋಕ್ಕಾದರೆ ಪೂರ್ತಿ ಇರಬೇಕು, ಅಥವಾ ಅವ್ರಿಗೆ ಕಾಫಿ ಟೀ ಕುಡ್ಕೊಂಡು ಬ್ರೆಡ್ಡು ಬಿಸ್ಕೆಟು ಹಣ್ಣುಗಳು ತಿನ್ಕೊಂಡು ಆ ಥರ ಕೂಡ ಉಪವಾಸ ಇರ್ಬೋದು. ಆದರೆ ತುಂಬ ಕಷ್ಟ. ಇಲ್ಲೆಲ್ಲ ಎಂಟ್ರೆನ್ಸ್ ಅಂತೂ ಅಲಂಕಾರ ಅಂತೂ ಸಖತ್ತಾಗಿ ಮಾಡಿರು. ಆದರೆ ಯಾವತ್ತೂ ನಮ್ಮ ಕೈಲಿ ಆಗಲಿಲ್ಲ ಅಂದರೂ ಹಸೋ ಹಸೋ ಉಸೋ ಅಂದ್ಕೊಂಡು ಯಾವತ್ತೂ ದೇವ್ರನ್ನ ಮಾಡಬಾರ್ದು, ಅದು ದೇವ್ರಿಗೆ ಸಲ್ಲಲ್ಲ. ಈಗ ನಾವೇ ಆದ್ರೂ ಯಾರಿಗೇ ಆಗಲಿ ಅಯ್ಯಪ್ಪೋ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಮಟ್ಟಕ್ಕಾಗಲ್ಲ ಅಂದ್ಕೊಂಡು ಒಂದು ಅಡುಗೆ ಮಾಡಿಕೊರೆ ಬಂದಂಥ ಅತಿಥಿಗಳಿಗಾಗಲಿ ಏನು ಸಂತೃಪ್ತಿ ಆಗುತ್ತೆ ಹೇಳಿ. ಅದೇ ಥರ ಪೂಜೆನೂ ಅಷ್ಟೇ, ನಾವು ತುಂಬ ಖುಷಿಯಿಂದ ನಮ್ಮ ಕೈಲಿ ಹೆಂಗಾಗುತ್ತೆ ಹಂಗೆ ಮಾಡಿದ್ರೆ ಭಗವಂತ ಒಲ್ದೇ ಒಲಿತಾನೆ. ಸೊ ಇಲ್ಲಿವರೆಗೆ ನಾನು ಜಸ್ಟು ವಿಡಿಯೋ ಕ್ಲಿಪ್ಪಿಂಗ್ ತೆಗ್ದೀನಿ. ಎಂಟ್ರೆನ್ಸಲ್ಲಿ ಸ್ವಲ್ಪ ಇದು ಹೂವಿನ ಅಲಂಕಾರದ, ಆಮೇಲೆ ಮುಂದೆ ಎಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಅಲ್ಲಿ ವೀಡಿಯೋ ಕೂಡ ಅಲೋ ಇಲ್ಲ.
ದೇವರಂತೂ ನಿಜವಾಗ್ಲೂ ಸಾಕ್ಷಾತ್ ವಿಷ್ಣುನೇ ಎದ್ದು ಬರಂಗೆ ಇದ್ದಿದ್ದು. ಇವತ್ತು ಸ್ವರ್ಗದ ಬಾಗಿಲು ತೆಗಿತಾರೆ ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡಿದ್ದೆಲ್ಲ ಕೇಳಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಮೂರು ಜನ ಹೆಂಗಸರು ಕೂಡ ನಂಗೆ ಸಿಕ್ಕಿ ಮಾತಾಡ್ಸಿದ್ರು, ಅದೊಂದು ಖುಷಿ ಅಂತ ಅನ್ನಿಸ್ತು. ಆಮೇಲೆ ಗೊತ್ತಾಯಿತು ಅವರು ನಮ್ಮೂರಿಗೇನೆ ರಿಲೇಟಿವ್ ಆಗಬೇಕು ಅಂತ ಹೇಳ್ಬಿಟ್ಟು ಅಂತ. ಸೊ ಇನ್ನು ಈ ಕಡೆ ಆಂಜನೇಯನ ಟೆಂಪಲು, ಹಾಗೆ ಕೃಷ್ಣಂದಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರು. ನೋಡೋದಕ್ಕಂತೂ ನಿಜವಾಗ್ಲೂ ಕೃಷ್ಣ ಅಂದರೆ ಕೃಷ್ಣನೇ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಬಾಲಕೃಷ್ಣ. ಇನ್ನು ಅಲ್ಲಿಂದ ಹಾಗೆ ಬಂದು ಸುಮಾರು ಆಗಲೇ ಟೈಮ್ 2 ಗಂಟೆ ಆಗಿತ್ತು. ಇಲ್ಲಿ ನೆಕ್ಸ್ಟು ನಾವು ಇಲ್ಲಿ ಈ ಕಡೆ ಪ್ರಸಾದ ಕೊಡ್ತಾರೆ, ಅಲ್ಲಿಗೆ ಆ ಕಡೆ ಸೈಡ್ ಬರ್ತಾ ಇದ್ದೀವಿ. ಇನ್ನು ಇಲ್ಲಿ ಒಂದು ಹಳೆಯದು ಬಾವಿ ಕೂಡ ಇದೆ. ಮತ್ತು ಇದೆಲ್ಲ ಫ್ರೀ ಎಂಟ್ರೆನ್ಸ್ ಟಿಕೆಟ್ ಅವ್ರದ್ದು. ಎಷ್ಟು ಗಂಟೆ ಗಂಟ್ಲೆ, ಬೆಳಗ್ಗೆ 5 ಗಂಟೆಯಿಂದನೂ ಇದೇ ಥರ ಇದೆ, ಜನ ಕಮ್ಮಿನೇ ಆಗಿಲ್ಲ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಇಲ್ಲಿ ರಾಮನ ಅವತಾರಗಳದ್ದಿದೆ. ಇಲ್ಲೂ ಕೂಡ ಇಲ್ಲಿ ಒಂದು ಕಡೆ ಅರ್ಚನೆ ಮಾಡಿಸ್ಕೊಡ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ರಾಮನ ಅವತಾರಗಳದ್ದು. ಮತ್ತು ಇಲ್ಲಿ ಫಲಹಾರ ಅಂತ ಹೇಳ್ಬಿಟ್ಟು ಅಂತ ಪ್ರಸಾದ ಅಂತ ಹೇಳಿ ಉಪ್ಪಿಟ್ಟು ಕೂಡ ಕೊಡ್ತಾರೆ. ಅದೆಷ್ಟು ಉಪ್ಪಿಟ್ಟು ಮಾಡ್ತಾಯಿದ್ರೋ ಗೊತ್ತಿಲ್ಲ, ಬಿಸಿ ಬಿಸಿಯಾಗಿ ಅಲ್ಲಲ್ಲೇ ಮಾಡಿ ಎಲ್ರಿಗೂ ಹಾಕ್ಕೊಡ್ತಾರೆ. ಇಲ್ಲಿ ಚೇರ್ಸ್ಗಳು ಕೂಡ ಇತ್ತು ಕುತ್ಕೊಂಡು ತಿನ್ನೋ ಅಂಥವ್ರಿಗೆ. ಸೊ ಇಲ್ಲಿ ಉಪ್ಪಿಟ್ಟು ತಿನ್ಕೊಂಡು ನಾವಿವಾಗ ಹೋಗ್ತಾ ಇದ್ದೀವಿ. ಇನ್ನೂ ಕ್ಯೂ ಕೂಡ ಅಷ್ಟೊಂದೇನು ಕಮ್ಮಿ ಆಗಿರಲಿಲ್ಲ, ಕ್ಯೂ ಕೂಡ ಹಾಗೇ ಇತ್ತು. ಇದು ಇವತ್ತಿನ ವಿಡಿಯೋ, ಅಂದರೆ ಇವತ್ತು ಬೆಳಗ್ಗೆ ಖಾರ ಪೊಂಗಲ್ ಮಾಡಿದ್ದೆ. ಆ್ಯಸ್ ಯೂಸ್ವಲ್ ಸೇಮ್ ಪೂಜೆನೇ ಮಾಡಿರೋವಂಥದ್ದು. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಧನುರ್ಮಾಸ ಮಾಡಿಲ್ಲ, ಮಾಡಬೇಕು ಅಂದ್ಕೊಂಡಿದ್ರು, ಸೋಮವಾರಕ್ಕೆ ಲಾಸ್ಟ್ ಆಗುತ್ತೆ. ಅಟ್ಲೀಸ್ಟ್ ಒಂದು ದಿನನಾದ್ರು ಮಾಡಿ. ಒಂದು ದಿನ ಪೂಜೆ ಮಾಡಿದ್ರೆ ನಿಮಗೆ 12,000 ಸಲ ಪೂಜೆ ಮಾಡಿದ್ರೆ ಫಲ ಸಿಗುತ್ತೆ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. Thank you.